ಸ್ಟೇಡಿಯಂ ಇಲ್ಲ ಆಗ್ತದೆ ಅಂತ ಗೊತ್ತಾದ ತಕ್ಷಣ ಒಂದು ಎಕರೆಗೆ ಐವತ್ತು ಲಕ್ಷ ಜಾಸ್ತಿ ಆಗ್ಬಿಡ್ತು ನೋಡಪ್ಪ ಸುರೇಶ್ ಗೌಡ ನಿಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವೆಲ್ಲ ನಡೀತಾ ಇದೆ ಅದೆಲ್ಲ ನೀನು ಮನವಿ ಮಾಡೋದಿದ್ದೇ ಇರ್ತದೆ ದುಡ್ಡೇ ಇಲ್ಲ ಅಭಿವೃದ್ಧಿನೇ ಮಾಡಲ್ಲ ಅಂತ ಎಂತ ಕೇಳ್ತಾ ಇದ್ದೀನಿ ನೀನು ನಮ್ಮ ಸರ್ಕಾರ ದುಡ್ಡೇ ಇಲ್ಲ ಅಂತ ಹೇಳೋದು ಒಂದ್ ಕಡೆ ಅಭಿವೃದ್ಧಿಗೆ ಕೇಳೋದು ಒಂದ್ ಕಡೆ ಎಲ್ಲಿ ಕೇಳ್ತಾ ಇದ್ದೀರಿ ನೀವೇ ನಾನು ರಾಜಕೀಯ ಮಾತಾಡಕ್ಕೆ ಹೋಗಲ್ಲ ಈಗ ರಾಜಕೀಯದ ಮಾತಾಡಬೇಕಾದಂತ ಅವಶ್ಯಕತೆ ಇಲ್ಲ ಮಾತಾಡಿ ಮಾತಾಡ್ತೀವಿ ನಿಮ್ಮನ್ನು ಎದುರಿಸಕ್ಕಂಥ ಶಕ್ತಿನೂ ನಮಗಿದೆ ನೀವು ಅಪೋಸಿಷನ್ ಏನು ಹೇಳ್ತೀರಿ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮ್ಮ ಸರ್ಕಾರಕ್ಕಿದೆ ಅದಕ್ಕೆಲ್ಲ ನಾವು ನಾನು ನಲವತ್ತು ನಲವತ್ತೊಂದು ವರ್ಷದಿಂದ ಇದ್ದೀನೆಯ ಎರಡು ಕಳಕೆ ಹೋಗೋದಿಲ್ಲ ನಾನು ಎರಡು ಸಾರಿ ಲೀಡ್ರ್ ಆಫ್ ದಿ ಅಪೋಸಿಷನ್ ಎರಡು ಸಾರಿ ಡೆಪ್ಟಿ ಚೀಫ್ ಮಿನಿಸ್ಟರು ಎರಡು ಸಾರಿ ಮುಖ್ಯಮಂತ್ರಿ ಈಗ ರಾಜ್ಯದಲ್ಲಿ ಉಳಿಯೋಕೆ ಆಯ್ತಿದ್ದ ನಾನು ನನಗೆ ಎದ್ರು ಕಡೆ ಉಳಿಯಕ್ಕೆ ನಾವು ತಪ್ಪು ಮಾಡಿಲ್ಲ ಎದುರು ಕಳ ಇಲ್ಲ ಅದೇನೇ ಇಲ್ಲ ನಾನು ಈಗ ಅದ್ರ ಬಗ್ಗೆ ಮಾತಾಡೋಕೆ ಹೋಗಿಲ್ಲ ಪ್ರಾತಂಗಿಕವಾಗಿ ಮಾತಾಡೋದೇ ಅಷ್ಟೇ ಈಗ ಎನಿವೆ ಇದನ್ನು ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಸೇರಿ ಸರ್ಕಾರ ಇಡೀ ಸರ್ಕಾರ ವಿರೋಧ ಪಕ್ಷನೂ ಸೇರ್ಕೊಂಡು ಎಲ್ಲರೂ ಸೇರಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ ಈಗಾಗಲೇ ಡಾಕ್ಟರ್ ಪರಮೇಶ್ವರ್ ಅವರು ಹೇಳದಂತೆ ರಘುರಾಮ್ ಭಟ್ ಇಲ್ಲೇ ಇದ್ದಾರೆ ಶಂಕರ್ ಇಲ್ಲೇ ಇದ್ದಾರೆ ಆದಷ್ಟು ಜಾಗ್ರತೆ ಪ್ರಾರಂಭ ಮಾಡಿ ಮತ್ತೆ ತ್ವರಿತವಾಗಿ ಮುಗಿಸಿ ಕ್ರೀಡಾಂಗಣ ಜಲ್ದಿ ಆಗಬೇಕು ಇಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರೀಡೆಗಳು ನಡೀಬೇಕು ಕ್ರಿಕೆಟ್ ಕ್ರೀಡೆಗಳು ನಡೀಬೇಕು ಬೇರೆ ಕ್ರೀಡೆಗಳು ಕೂಡ ನಡೀಬೇಕು ಅದಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ರಿಗೂ ಶುಭ ಆಗಲಿ ಕ್ರಿಕೆಟ್ ಸಂಸ್ಥೆಯವರಿಗೆ ಶುಭ ಆಗಲಿ ಸರ್ಕಾರಕ್ಕೆ ಶುಭ ಆಗಲಿ ಮತ್ತು ಈ ಭಾಗದ ಎಲ್ಲ ಜನರಿಗೂ ಕೂಡ ಶುಭ ಆಗಲಿ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನಾನು ಹೆಚ್ಚು ಮಾತಾಡೋಕೋಗಲ್ಲ ಅಲ್ಲಿ ಅಲ್ಲಿ ತುಮಕೂರಿನಲ್ಲಿ ಮಾತಾಡಬೇಕಾಗಿದೆ ಅದಕ್ಕೆ ಎಲ್ಲರೂ ಅಲ್ಲಿ ತುಮಕೂರಿಗೆ ಬರ್ರಿ ನೀನು ಬಾರಪ್ಪ ಹಾ ಎಲ್ಲ ಎಲ್ಲ ಬರ್ರಿ ಸೊ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಮತ್ತೊಮ್ಮೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ